ಹಾಯ್, ನಮಸ್ತೆ ಎಲ್ರಿಗೂ. ನಾನು ಫ್ಲಿಪ್ಕಾರ್ಟಿಂದ ಒಂದಷ್ಟು ಐಟಮ್ಸ್ನ ತರಿಸಿದ್ದೀನಿ, ಮನೆಗೆ ತುಂಬ ಉಪಯೋಗಕ್ಕೆ ಬರುವಂಥ ವಸ್ತುಗಳು. ಮೊದಲನೇದಾಗಿ ನನ್ನ ಮಗಳು ಓಪನ್ ಮಾಡಿದ್ದು ಎಸ್ ಟೈಪ್ ಹುಕ್ಸು. ಇದರದ್ದು ಯೂಸ್ ಏನಂತ ನಾನು ಈ ವಿಡಿಯೋ ನೋಡಿದ್ರೆ ನಿಮಗೆ ನೆಕ್ಸ್ಟ್ ಗೊತ್ತಾಗುತ್ತೆ. ನಂತರ ನನ್ನ ಮಗಳು ಓಪನ್ ಮಾಡ್ತಾ ಇರೋದು ಈ plastic cover holder. Plastic covers ನಾವೇನು ತಂದಿರ್ತೀವಲ್ಲ ಅಂಗಡಿಯಿಂದ, ಅದನ್ನೆಲ್ಲ ಸ್ಟೋರ್ ಮಾಡಲಿ ಇಟ್ ಮಾಡಿ ಇಟ್ಕೊಳ್ಳಿಕ್ಕೆ ಇದು ಪ್ಲಾಸ್ಟಿಕ್ ಕವರ್ದು ಹೋಲ್ಡರು. ಇವಾಗ ನನ್ನ ಮಗಳು ಓಪನ್ ಮಾಡ್ತಾ ಇರೋದು ಶೆಲ್ಫ್ ಆರ್ಗನೈಸರ್ ಅಂತ ಇದರ ಹೆಸರು. ಇದನ್ನು ನಾನು ಫ್ಲಿಪ್ಕಾರ್ಟಿಂದ ಆರುನೂರ ಎಪ್ಪತ್ತೆಂಟು ರೂಪಾಯಿಗೆ ನಾನು ಪರ್ಚೇಸ್ ಮಾಡಿದೆ. ಆಲ್ರೆಡಿ ನಮ್ಮ ಮನೇಲಿ ಇದು ಒಂದು ಇತ್ತು, ಅಮೆಜಾನಿಂದ ತರಿಸಿದ್ದು. ಅದು ತುಂಬ ಯೂಸ್ ಆಗಿದ್ದರಿಂದ ತುಂಬ ಉಪಯೋಗ ಆಯಿತು ಅದು ಮನೆಗೆ. ಹಾಗಾಗಿ ನಾನು ಮತ್ತೊಂದು ತರಿಸಿದೆ. ನಾನು ಮುಂಚೆ ತರಿಸಿದ್ದು ಆರು ಶೆಲ್ಫ್ಸ್ ಇದ್ದಿದ್ದು, ಇದು ಐದು ಶೆಲ್ಫ್ಸ್ ಇರೋದು. ಅದು ಒಂದು ನಾನು ಕಿಚನ್ ಪ್ಯಾಂಟ್ರಿಯಾಗಿ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ನಂದು ಡ್ರೆಸ್ಸಿಂಗ್ ಟೇಬಲ್ ಪಕ್ಕ ನಂದು ಡ್ರೆಸ್ಸಿಗೆ ಸಂಬಂಧಪಟ್ಟಿದ್ದು ವಸ್ತುಗಳನ್ನ ಇಟ್ಕೊಳ್ಳಿಕ್ಕೆ ತರಿಸಿದ್ದೀನಿ. ನನ್ನ ಮಗಳೇ ಲಾಸ್ಟ್ ಟೈಮ್ ಕೂಡ ತರಿಸಿದಾಗ ನನ್ನ ಮಗಳೇ ಅದನ್ನು ಆರ್ಗನೈಸ್ ಮಾಡಿದ್ದು. ಈ ಸಲ ಕೂಡ ಅವಳೇ ಆರ್ಗನೈಸ್ ಮಾಡ್ತಾ ಇದ್ದಾಳೆ. ಮನೆ ಎಷ್ಟೇ ದೊಡ್ಡದಿದ್ರು, ಎಷ್ಟೇ ಕ್ಯಾಬಿನೆಟ್ಸ್ ಇದ್ದರು, ಶೆಲ್ಫ್ಸ್ ಇದ್ದರು, ಕಬರ್ಡ್ಸ್ ಇದ್ರೂ ನಾವು ಈ ಥರದ್ದೊಂದು ವಸ್ತುಗಳನ್ನ ನಾವು ಇಷ್ಟಪಡೋದು ತಪ್ಪಲ್ಲ, ಮತ್ತು ಅದನ್ನು ಉಪಯೋಗಿಸೋದು ಕೂಡ ತಪ್ಪಲ್ಲ. It's very easy to use, very affordable, use ಆಗತ್ತೆ ಅನ್ನಿಸ್ತು, ಹಾಗಾಗಿ ತರಿಸ್ದೆ ನಾನು. ನನ್ನ ಮಗಳು ಚೆನ್ನಾಗಿ ಆರ್ಗನೈಸ್ ಮಾಡ್ತಾಳೆ ಇದನ್ನು, ಹಾಗಾಗಿ ಅವಳಿಗೆ ಮಾಡಲಿಕ್ಕೆ ಕೊಟ್ಟೆ. ನಾನು ಒಂದು ಸಲನೂ ಟ್ರೈ ಮಾಡಲಿಲ್ಲ. ಈ ಥರದೆಲ್ಲ ಅವಳು ಚೆನ್ನಾಗಿ ಮಾಡ್ತಾಳೆ.
So this is finally ready for my mom's use.
ಇವಾಗ ನೀವು ನೋಡ್ತಾ ಇರೋದು ಕಿಚನ್ ಟವೆಲ್ಸ್ ಮತ್ತು ನ್ಯಾಪ್ಕಿನ್ಸ್. ನನ್ನ ಇದು ನಾನು ಯೂಸ್ ಮಾಡದಿರೋ ಹಳೆ ಟರ್ಕಿ ಟವಲು. ಇದನ್ನು ನಾನು ಸಿಕ್ಸ್ ಪೀಸ್ ಮಾಡಿಬಿಟ್ಟು ನಾನು ನ್ಯಾಪ್ಕಿನ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಈ ಪ್ಲಾಸ್ಟಿಕ್ ಕವರ್ ಹೋಲ್ಡರಲ್ಲಿ ನೀಟಾಗಿ ಜೋಡಿಸಿ ಇಟ್ಕೊಂಡಿದ್ದೀನಿ.
ನಾನು ಎಸ್ ಟೈಪ್ ಹುಕ್ಸ್ ಏನಕ್ಕೆ ತರಿಸಿದೆ ಅಂದರೆ, ಇದೊಂದು ರಾಡ್ ಇತ್ತು, ಅಲ್ಲೇನು ಯೂಸ್ ಮಾಡ್ತಾ ಇರಲಿಲ್ಲ ನಾವು. ಸೊ ಹಾಗಾಗಿ ಲಂಚ್ ಬ್ಯಾಗ್ಗಳನ್ನು ಜೋಡಿಸಿ ಇಟ್ಕೊಂಡಿದ್ದೀನಿ. ಇದು ಮೂರು ಲಂಚ್ ಬ್ಯಾಗು ನನ್ನ ತಂಗಿ ಮನೆ ಗೃಹ ಪ್ರವೇಶದಲ್ಲಿ ರಿಟರ್ನ್ ಗಿಫ್ಟ್ ಬಂದಿದ್ದು ನಮಗೆ. ಇದು ನನ್ನ ಮಗಳದ್ದು ಹಳೆ ಲಂಚ್ ಬ್ಯಾಗು, ಇದು ಹೊಸದು, ಇದು ನಂದು ಹೊಸ ಲಂಚ್ ಬ್ಯಾಗ್, ಬೆಂಗಳೂರಿಂದ ತಂದಿದ್ದು ನಾವು ಇದೆರಡನ್ನು. ಸೊ ಈ ಪರ್ಪಸ್ಸಿಗೆ ನಾನು ಎಸ್ ಹುಕ್ಸ್ ತರಿಸಿದ್ದು. ಇದು ಯುಟಿಲಿಟಿಗೆ ಹೋಗೋ ಯುಟಿಲಿಟಿಗೆ ಹೋಗೋ ಒಂದು ಬಾಗಿಲು. ಇದು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ನಾವು ಇವಾಗ, ಹಾಗಾಗಿ ಇದು ಕ್ಲೋಸ್ ಆಗಿರುತ್ತೆ. ಬಟ್ ಓಪನ್ ಆದ್ರೂ ತೊಂದರೆ ಇಲ್ಲ. ಬಟ್ ನಾನು ಈ ಸ್ಪೇಸ್ನ ಯೂಸ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಇದಿಷ್ಟು ಎಲ್ ಶೇಪ್ ಸ್ಪೇಸ್ ಏನಿದೆ ವೇಸ್ಟ್ ಸ್ಪೇಸ್, ಹಾಗಾಗಿ ನಾನು ಇಲ್ಲಿ ಲಂಚ್ ಬ್ಯಾಗ್ಸ್ನ ಹ್ಯಾಂಗ್ ಮಾಡ್ತೀನಿ. ಇದು ಹಾಲಿಂದ ಕಾಣಿಸಲ್ಲ, ಇದು ವಾಲ್ ಇದೆ, ಒಂದು ಅಡ್ಡ ಗೋಡೆ ಇಟ್ಟಿದ್ದೀವಿ, ಹಾಗಾಗಿ ಇದನ್ನು ಈ ಥರ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಡೋರ್ನ ಕೂಡ ನಾನು ಹೇಗೆ ಯೂಸ್ ಮಾಡ್ಕೊಳ್ತೀನಿ ಅಂತ ತೋರಿಸ್ತೀನಿ.
ಈ ಥರ ನಾನು ಜೋಡಿಸಿ ಇಟ್ಟಿದ್ದೀನಿ.
ಮತ್ತು ಡೀಟೇಲಾಗಿ ಹೇಳ್ತೀನಿ ಇವಾಗ ಏನಕ್ಕಂತ.
ನಾನಿಲ್ಲಿ ಕಸ ತೆಗೆಯೋ ಮರ ಮತ್ತು ಮೊರ ಏನಂತ ಇದು ಮತ್ತು ಮಾಪಿಂಗ್ ನೆಲ ಒರೆಸೋ ಕೋಲು ಒಟ್ಟಿಗೆ ಇಟ್ಟಿದ್ದೀನಿ. ಮತ್ತು ಪೊರ್ಕೆಗೆ ಈ ಪ್ಲಾಸ್ಟಿಕ್ ಹಿಡಿ ಇರುತ್ತಲ್ಲ, ಅಲ್ಲಿ ಒಂದು ಹೋಲ್ ಮಾಡಿಬಿಟ್ಟು ಈ ಥರ ವೈರ್ ಕಟ್ಟಿದ್ದೀನಿ. ವೈರ್ ಕಟ್ಟಿ ಅದನ್ನು ಕೂಡ ಇದ್ರ ಜೊತೆ ಸಿಗಿಸ್ಬಿಡ್ತೀನಿ. ಸೊ ಮೂರು ಕ್ಲೀನಿಂಗ್ ಐಟಮ್ಸ್ ಒಂದೇ ಕಡೆ ಸಿಗುತ್ತೆ ನಮಗೆ. ಮತ್ತು ಈ ಜಾಗ ಅಂತೂ ನಮಗೇನು ಅಂತ ಏನು ಇಂಪಾರ್ಟೆಂಟ್ ಥಿಂಗ್ ಅಲ್ಲ, ಮತ್ತು ಹೊರಗಡೆಯಿಂದ ಬರೋರ್ಗೂ ಕಾಣಿಸಲ್ಲ ಇದು ಪ್ಲೇಸು. ಅದಕ್ಕೋಸ್ಕರ ಇದು ಅಡ್ಡ ಗೋಡೆ ಮಾಡಿಸಿದ್ವಿ, ಹಾಲಿಂದ ಇದು ಕಾಣಿಸಲ್ಲ. ಹಾಗಾಗಿ ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀನಿ. ಬೇರೆ ಥರ ಮಾಡ್ಬೋದಿತ್ತೇನೋ ಗೊತ್ತಿಲ್ಲ, ಬಟ್ ಇರೋದ್ರಲ್ಲೇ ಇಷ್ಟು ಮಾಡಿಟ್ಟಿದ್ದೀನಿ ಇವಾಗ.
ನಾನು ನನ್ನ ಡ್ರೆಸ್ಸಿಂಗ್ ಐಟಮ್ಸ್ ಇಟ್ಕೊಳ್ಳಿಕ್ಕೆ ತರಿಸಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ನನ್ನ ವಸ್ತುಗಳೆಲ್ಲ ಇಡ್ತಾಯಿದ್ದೀನಿ. ಮೊದಲನೇದಾಗಿ ಹೇರ್ ಕರ್ಲರ್, ಅದು ಅದು ನಾನು ಆನ್ಲೈನಿಂದ ತರಿಸಿದ್ದು. ಒಂದು ಸಲ ಕೂಡ ನಾನು ಹೇರ್ ಕರ್ಲ್ ಮಾಡ್ಕೊಂಡಿಲ್ಲ. ಇದು ಚಾರ್ಜಸ್ಸು, ವೈರ್ಸು, ಅದು ಇದು ಪಿನ್ಗಳು, ಮತ್ತು ಇದು ಹೇರ್ ಡ್ರೈಯರ್ ಕೂಡ ನಾನು ಅದರಲ್ಲೇ ಇಡ್ತಾಯಿದ್ದೀನಿ. ಸೊ ಒಂದೇ ಥರದ ವಸ್ತುಗಳನ್ನ ಈ ಥರ ಜೋಡಿಸಿ ಇಟ್ಟಾಗ ನಮಗೆ ಉಪಯೋಗಿಸ್ಲಿಕ್ಕೆ ಬೇಕಾದಾಗ ತಕ್ಷಣಕ್ಕೆ ಸಿಗತ್ತೆ ಅಂತ ಜೋಡಿಸಿ ಇಡ್ತಾ ಇರೋವಂಥ ಉದ್ದೇಶ. ಇದು ನಂದು ಟೈಲರಿಂಗ್ ಮಾಡ್ತೀನಿ ನಾನು ಪಾರ್ಟ್ ಟೈಮ್, ಅಂದರೆ ಟೈಮ್ ಸಿಕ್ಕಾಗ ಹಾಬಿ ಥರ ಟೈಲರಿಂಗ್ ಮಾಡ್ತೀನಿ. ಅದರದ್ದು ಥ್ರೆಡ್ ಬಾಕ್ಸ್, ಥ್ರೆಡ್ಸು, ನೀಡಲ್ಸ್ದು ಬಾಕ್ಸು. ಇದು ನಂದು ಸನ್ ಗ್ಲಾಸಸ್ದು ಸ್ಟೋರೇಜ್ ಬಾಕ್ಸು. ಇದು ಕೂಡ ಅಮೆಜಾನಿಂದ ತರಿಸಿದ್ದು. ಮುಂಚೆ ಒಂದು ವೀಡಿಯೋದಲ್ಲಿ ಇದ್ರ ಬಗ್ಗೆ ಹೇಳಿದ್ದೀನಿ. Single single glasses, sunglass holders ಇತ್ತು ಹಳೇದು, ಅದೂ ಕೂಡ ಅದರೊಳಗೆ ಇಟ್ಟೆ. ಸೊ ಎರಡು ವಸ್ತು ಹಿಡಿಸ್ತು. ಇದು ಸ್ಟೀಮರ್, ಸ್ಟೀಮರ್ನ ನಾನು ರೀಸೆಂಟಾಗಿ ತರಿಸಿದ್ದು. ಇದನ್ನು ಅಮೆಜಾನ್ನಲ್ಲಿ ತರಿಸಿರ್ಬೋದು, ನೆನಪಿಲ್ಲ ನನಗಷ್ಟು. ಸ್ಟೀಮರ್ನ ಕೂಡ ಇಟ್ಟೆ. ಮತ್ತು ಅದಕ್ಕೆ ಅಡ್ಜಸ್ಟ್ ಆಗುವಂಥ ಒಂದಷ್ಟು ವಸ್ತುಗಳನ್ನ ಇಡ್ತಾಯಿದ್ದೀನಿ. ಮತ್ತು ನೆನಪಿಲ್ಲ ಅಂದ್ರೂ ಕೂಡ ನಾವು ಈಸಿಯಾಗಿ ತೆಗೆದಾಗ ಗೊತ್ತಾಗುತ್ತೆ ಏನೇನು ಇಟ್ಟಿದ್ದೀವಿ ಅಂತ ಕಾಣಿಸುತ್ತೆ. ಸಪ್ರೇಟ್ ಸಪ್ರೇಟಾಗಿ ಈ ಥರ ಆರ್ಗನೈಸ್ ಮಾಡಿ ಇಟ್ಕೊಂಡ್ರೆ ಯೂಸ್ ಮಾಡಲಿಕ್ಕೆ ತುಂಬ ಈಸಿ, ಟೈಮ್ ಸೇವ್ ಆಗುತ್ತೆ ನಮಗೆ, ಟೆನ್ಷನ್ ಫ್ರೀ ಇರಬಹುದು. ವಾಚಸ್ದು ಅದು ಬಾಕ್ಸ್ ನಾನು ಇಟ್ಟಿದ್ದು. ಕೈಗೆ ಸಿಕ್ಕಿರೋ ಚಿಕ್ಕ ಚಿಕ್ಕ ವಸ್ತುಗಳನ್ನ ಇಡ್ತಾಯಿದ್ದೀನಿ. ಡ್ರಾಯರ್ ಎಳ್ದಾಗ ಗೊತ್ತಾಗುತ್ತೆ ಅದರಲ್ಲಿ ನಾನು ಏನು ಇಟ್ಟಿದ್ದೀನಿ ಅಂತ. ಇವಾಗ ನಾನು ಒಂದು ಪರ್ಸ್ ಇತ್ತು ನನ್ನ ಮಗಳದ್ದು, ಗೋಕರ್ಣದಿಂದ ತಂದಿದ್ದು. ಆ ಪರ್ಸ್ನ ಕೂಡ ಅಲ್ಲಿ ಯೂಸ್ ಮಾಡಲ್ಲ ಅಂತ ನಾನು ಕೆಳಗಡೆ ಇಟ್ಟೆ. ಇದು ನ್ಯಾಪ್ಕಿನ್ ಕರ್ಚೀಫ್ಸ್ ಅಂತ, ಕರ್ಚೀಫ್ ಬದಲು ಯೂಸ್ ಮಾಡೋವಂಥ ನ್ಯಾಪ್ಕಿನ್ಸ್ ಅದು ಡಿಸೈನ್ ಕೊಟ್ಟಿದ್ದಾರೆ ಕರ್ಚೀಫ್ ಥರ, ಅದನ್ನು ಇಟ್ಟೆ. ಮತ್ತು ನಂದು ಸ್ಯಾನಿಟ್ರಿ ಪ್ಯಾಡ್ಸ್ ಇಟ್ಟೆ, ಮತ್ತು ಕಾಟನ್ ಪ್ಯಾಡ್ಸ್ ಮತ್ತು ವೈಪ್ಸು, ಕಾಟನ್ ಎಲ್ಲ ಇಡ್ತಾಯಿದ್ದೀನಿ ಇದರಲ್ಲಿ. ಇದಿಷ್ಟು ಈ ಬಾಕ್ಸಲ್ಲಿ ಇಟ್ಟಿದ್ದರಿಂದ ನನ್ನ ಡ್ರೆಸ್ಸಿಂಗ್ ಟೇಬಲ್ ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ. Thank you for watching.